ಭಾಗವಹಿಸಿದ್ದೀವಿ. ಪಕ್ಷ ಕೂಡಿದ್ರಿಲ್ಲ. ಎಲ್ಲರೂ ತನ್ನದೇ ಆದಂಥ ಶಕ್ತಿ ಕೂಡ ಇದೆ ನಿಂಗಡ ಜಾಗ. ನಿಂಗಡ ಸೇರ್ಪಡೆಯಿಂದ ನಾಲ್ಕು ಜನಪ್ರತಿನಿಧಿ ಆಯಿತು. ಈಗ ಪಕ್ಷಕ್ಕೆ ಒಂದು ಸಂಘಟನೆಗೆ ಒಳ್ಳೆಯ ಬಲ ಬಿಟ್ಟಿದೆ. ನಿಮಗೆ ಎಲ್ಲರೂ ಕೂಡ ಧನ್ಯವಾದಗಳು. ಎಲ್ಲ ನಮ್ಮ ರಾಜ್ಯದ ಎಲ್ಲ ನಾಯಕರು ಉಂಡು, ಸಂಪನ್ ಉಂಡು, ಲವ ಉಂಡು, ಹರಿ ಉಂಡು, ಎಲ್ಲರೂ ಕೂಡ ಇಲ್ಲಿ. ನಾನು ಕೈಂಜ ಒಂದೇ ಕಾಲ ಎಲ್ಲರ ಸಹಕಾರ. ಅಂದರೆ ಈಗ ಪಕ್ಷದ ಸಹಾಯ ಮಾಡಿದ್ದೀನಿ. ಈ ಸಹಕಾರಕ್ಕೆ ಜನರ ಪ್ರತಿನಿಧಿ ಆಯ್ತು, ಆಯ್ಕೆ ಆದ ನನ್ನ ಕೈಲಾಪಂತ ಎಲ್ಲ ಕೆಲಸಕ್ಕೆ ಮಾಡಿದ್ದೀನಿ. ಮತ್ತು ಕೆಲವೊಮ್ಮೆ ಎಲ್ಲನೂ ಬಗೆಹರಿಸೋಕೆ ಸಾಧ್ಯ ಆಗ್ತದೆ. ಈಗ ಆನೆರ ಕಾಟ ಉಂಟು, ಆನೆರ ಸಮಸ್ಯೆ ದೊಡ್ಡ ಸಮಸ್ಯೆ. ಸೊ ಇದನ್ನು ಬಗೆಹರಿಸಿಡುವಂಥದ್ದು ಒಂದು ದಿವಸಕ್ಕೆ ಆಪಂತ ಕೆಲಸ ಅಲ್ಲ. ಇದು ಭಾರಿ ಕಾಲದಿಂದ ಆ ಆನೆರ ಸಮಸ್ಯೆ ಪುನಃ ಅಕ್ಕಕ್ಕೆ ತಡೆಗಟ್ಟುವಂಥ ಪ್ರಯತ್ನ ನಡೆಯುತ್ತೆ, ಅದು ನಡ್ಕತ್ತಾ ಇರ್ತದೆ. ಹಿಂದೆ ಬಲ್ಯ ಒಂದು ಬೆಟ್ಟತ್ರಂಥ ಒಂದು ಸಮಸ್ಯೆ ಅಂತ. ಅದಕ್ಕೂ ಅದನ್ನ ಬಗೆಹರಿಸೋದು, ಅದು ಶಾಶ್ವತ ಪರಿಹಾರ ವ್ಯಕ್ತ ಮಾಡೋದು ಸುಮಾರು ಕೆಲಸ ನಾವು ಮಾಡಿರೋದು. ತೋಟ ಜಾಸ್ತಿ ಮಾಡ್ತಾರೆ. ಅಂದರೆ ಅವರು 3000 ಹೆಕ್ಟೇರ್ ಜಾಗಕ್ಕೆ ಕುರ್ಚಿಟ್ಟು ಅಲ್ಲಿ ಅವರು ಎಲಿಫೆಂಟ್ ಪಾರ್ಕ್ ಮಾಡೋದು ಅಂತ ತೀರ್ಮಾನ ಮಾಡಿದ್ವಿ. ಇದೆಲ್ಲ ಅಳವಡಿಸಿದ ತೆಂಗು ಬಹುಶಃ ಅವರು 60ರಿಂದ 80 ಭಾಗ ಈ ಸಮಸ್ಯೆನ ಬಗೆಹರಿಸೋದು. ಯಾಕಂದರೆ ಗಡಿ ಪ್ರದೇಶ, ಕಾಡು ಪ್ರದೇಶ, ಗುಡ್ಡಗಾಡು ಪ್ರದೇಶಕ್ಕುಳ್ಳಂಥ ಜನ ಈ ಪ್ರಾಣಿಗಳ ಕೂಡ ಅವರು ಬದುಕನ್ನ ಮಾಡಿದ್ದೇ ಬಂದ ಇತಿಹಾಸ. ಅದನ್ನ ಒಂದು 80 ಭಾಗ ಸಮಸ್ಯೆ ಬಗೆಹರಿಸ್ತೀವಿ, ಸುಮಾರು ನಮಗೆ ಶಾಂತಿ ಜೀವನ ನಡೆಸ್ಕೊಂಡು ಹೋಗುವಂಥದ್ದು. ಆಮೇಲೆ ಗ್ರಾಮೀಣ ರೋಡ್ ಕೂಡ, ರಸ್ತೆ, ಇದು ಕೂಡ ಸುಮಾರು ಸಮಸ್ಯೆ ಉಂಟು. ಇಲ್ಲಿ ಕೋಚಿಂಗ್ ಸಹ 20 25 ಕಾಲದಿಂದ, 30 ಕಾಲದಿಂದ ರಸ್ತೆ ಆಗ್ತದೆ. ಆದರೂ ಕೂಡ ದಂಡು ಕಾಲ ಬಯ್ಯ ರಸ್ತೆ ಕಟ್ಟಬೇಕು, ಮೂರು ಕಾಲ ಬಯ್ಯ ರಸ್ತೆ ಕಟ್ಟಬೇಕು ಅನ್ನೋದು ಎಲ್ಲ ರೋಡೇ ಆಯ್ತು ಅನ್ನೋಂಥದ್ದೇ ಉಳ್ಳದು. ಸುಮಾರು ಗ್ರಾಮೀಣ ರಸ್ತೆ, ಬಲೆ ಬಲೆ ರಸ್ತೆ ಎಲ್ಲ ಆಯ್ತಿಲ್ಲ. ಸೊ ಅದನ್ನು ಮಾಡೋಕ್ಕೆ ಈ ಕಾಲಕ್ಕೆ ಒಂದು 25 ಕೋಟಿ ಕೆಲಸಕ್ಕೆ ಮಾಡ್ತೀವಿ. ಈಗ ನಿಂಗ ತಂದ ಅರ್ಜಿದು ರೋಡ್ ಮಾಡೋದು ಕೆಲಸನ ಬಹುಶಃ ಮಳೆಗಾಲದಿಂದ ಶುರು ಮಾಡೋದು. ಆ ಥರ ಎಲ್ಲ ನೀವು ಮಾಡುವಂಥ ಪ್ರಯತ್ನ, ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ನನಗೆ ನಾಲ್ಕು ತೀರ್ಪು ತಪ್ಪ ಜನ, ಜಡ್ಜಸ್ ಜನ. ಹಂಗಾರೆ ತೀರ್ಪಿಗೆ ತಲೆಬಾಗೋದು. ಜನ ಬೆಂಬಲ ಉಂಟು ಇನ್ನೂ ಉತ್ಸಾಹದಿಂದ, ಇನ್ನೂ ಆಸಕ್ತಿಯಿಂದ ನಾನು ಕೆಲಸ ಮಾಡುವಂಥ ಶಕ್ತಿ ಇದೆ. ಅದೊಂದು ನೀವು ಎಲ್ಲರೂ ನಿಮಗೆ ಕೊಡುವಂಥ ಸಹಕಾರ ಬೆಂಬಲ ಇರ್ತದೆ. ಅದೇ ನೇರಾನ ಅವರ ಜನಪ್ರತಿನಿಧಿ ಶಕ್ತಿ. ಅಧಿಕಾರ ಅನ್ನೋದು ಜನ ಬೆಂಬಲ ಕೊಂದು ಇನ್ಯಾವ ಅಧಿಕಾರ ಇಪ್ಪಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವ. ಅದೇ ನಿಮ್ಮೆಲ್ಲ ಬೆಂಬಲ ಇರಲಿ. ಪ್ರಾಮಾಣಿಕವಾಗಿ ಸಮಸ್ಯೆಯನ್ನು ಬಗೆಹರಿಸುವಂತ ನಾವು ಕೆಲಸ ಮಾಡ್ತೀವಿ. ಪತ್ರಕರ್ತರವರ ಆಶ್ವಾಸನೆ ನಿಮ್ಗೆ ಕೊಡ್ತೀವಿ. ಪ್ರತಿಯೊಂದನ್ನು ಬಹುತೇಕ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ಮಾಡೋದು. ವಿದ್ಯುತ್ ಶಕ್ತಿ ಕೊಡುವಂಥ ಸಬ್ಸ್ಟೇಷನ್ ಮಾಡೋದು ಕೊಟ್ಟದ್ದು. 66 KV ಎರಡು ಸಬ್ಸ್ಟೇಷನ್ ಸ್ಯಾಂಕ್ಷನ್ ಮಾಡಿಸಿದ್ವಿ. ಈಗ 132 KV ಮಾಡ್ತೀವಿ.
ಒಳ್ಳೆದಾಗು. ಈಗ ಪುನಃ ಅದು ಕಾಲ ತಡ ಆಗ್ತದೆ. ಇದೆಲ್ಲ ಸಮಸ್ಯೆ ಇತ್ತು. ಈಗ ಅದನ್ನ ಬಗೆಹರಿಸೋದು ನಂಗೆ ಬಿಟ್ಟೋಗಲ್ಲ. ಅದನ್ನ ಮಾಡುವಂಥ ಕೆಲಸ ಕೂಡ ಮಾಡೋಕೆ ಆಲ್ರೆಡಿ ಈಗ ಒಂದು ಮುಖ್ಯಮಂತ್ರಿ ನೇತೃತ್ವದ ಸಭೆ ಕೂಡ ಆಯಿತು, ತೀರ್ಮಾನ ಆಯಿತು, ಕಾಪತ್ತಿಗೆ ಅದು ಶುರು ಆಗ್ತದೆ. ಅದನ್ನೇ ಎಲ್ಲ ಸುಮಾರು ಸಮಸ್ಯೆ. ಈಗ ನಾನು ಪ್ರಣಾಳಿಕೆಯಲ್ಲಿ ಕೊಟ್ಟಂಥ 24 ಆಶ್ವಾಸನೆ ಸುಮಾರು ಕೊನೆಯಲ್ಲಿ ನಾವೆಲ್ಲ ಕಾರ್ಯಕ್ರಮ ಕೂಡ ಅದೆಲ್ಲ ಬಗೆಹರಿಸಿದ್ದೀವಿ. ಈಗ ಕಂದಾಯ ವ್ಯವಸ್ಥೆಯನ್ನು ಕೂಡ ಸರಿ ಮಾಡುವಂಥ ಕೆಲಸ ಮಾಡಿದ್ದೀವಿ. ಈ ಥರ ಎಲ್ಲ ಹಂತ ಹಂತವಾಗಿ ಇದನ್ನೆಲ್ಲ ಬಗೆಹರಿಸುವಂಥ ಪ್ರಯತ್ನ ಮಾಡು. ಎಲ್ಲ ಸಮಸ್ಯೆಯನ್ನ ಕಾನೂನಾತ್ಮಕವಾಗಿ ಎಂದಿನ ಬಗೆಹರಿಸುವುದು ಅಂತ ಅಂಜಿಸಿ ಇದನ್ನ ಮಾಡುವಂಥ ಕೆಲಸ ಮಾಡೋಕ್ಕೆ ಶಕ್ತಿ ನಿಮ್ಮೆಲ್ಲರ ಶಕ್ತಿ. ಅದನ್ನ ಮಾಡಿ, ಕೂಡೇ ಇರಿ, ಸಹಕರಿಸಿ, ಖಂಡಿತವಾಗಿಯೂ ಒಂದು ನಲ್ಲ ನಾಡನ್ನು ಕಟ್ಟೋಣ. ಎಲ್ಲರಿಗೂ ಧನ್ಯವಾದ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.